ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕೆಂಪೇಗೌಡ. ಸ್ನೇಹಿತರೆ, ಈ ನಾವು ಪ್ರತಿ ದಿವಸವೂ ಈ ಕಸ ಬಿಸಾಕ್ತಾ ಇರೋದ್ರ ಬಗ್ಗೆನೇ ಒಂದು ಸುದ್ದಿ ಮಾಡ್ತಾನೆ ಬರ್ತಾ ಇದ್ದೀವಿ. ಆದರೆ ಜನಗಳು ಅರ್ಥ ಮಾಡ್ಕೊತಾ ಇಲ್ಲ. ನೋಡಿ, ಇಲ್ಲಿ ನೋಡಿ, ಮೂಟೆ ಮೂಟೆಗಳು, ಅಲ್ಲೊಂದಷ್ಟು ಮೂಟೆ, ಇಲ್ಲೊಂದಷ್ಟು ಮೂಟೆ, ಎಲ್ಲ ಈ ಮಗ್ಗದ ದಾರಗಳಿವು. ಈ ಮೂಟೆ ಮೂಟೆ ತಗೊಂಡು ಹಿಂಗೆ ಬಿಸಾಕಿದಾರಲ್ವ, ಅವ್ರಿಗೆ ದೇವರನ್ನ ಬೇಜಾರು ಮಾಡ್ಕೊಂಬೇಡಿ. ಅವ್ರಿಗೆ ಗೊತ್ತಿದ್ದೇ ಆಗ್ತಾಯಿದ್ದಾರೋ ಗೊತ್ತಿಲ್ಲದೆ ಆಗ್ತಾಯಿದ್ದಾರೋ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಈ ರೀತಿ ತಗೊಂಬಂದು ಹಾಕ್ಬೇಡಿ. ಯಾವುದಾದ್ರೂ ಒಂದು ನಿಗದಿತ ಸ್ಥಳ ಇಟ್ಕೊಂಡು ಈ ಇದು ಮಾಡಿರೋಂಥ ಜಾಗದಲ್ಲಿ ಹಾಕಿ ಹೊರತು ಹಿಂಗೆ ತಗೊಂಬಂದು ಬಿಸಾಕ್ತಾ ಇರೋದ್ರಿಂದ ಈ ನಗರದ ಆಚೆಗಡೆ ಸ್ವಚ್ಛತೆ ಕೂಡ ಹಾಳಾಗ್ತೈತೆ. ದಯವಿಟ್ಟು ಇದು ನಿಮ್ಮಲ್ಲಿ ನಮ್ಮ ಕಳಕಳಿಯ ವಿನಂತಿ. ನಾವೆಷ್ಟು ಅಂತಂತ ಹೇಳಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಈ ಕಾಸ್ಬಾಗ್ಲಿಂದ ಈ ಬಿರ್ಲಾ ಸೂಪರ್ ರೋಡ್ವರೆಗೂ ಕಸದ ಅಡ್ಡ ಮಾಡ್ಕೊಂಬಿಟ್ಟವ್ರೆ ಎಲ್ಲರೂ. ಕಂಟಿನ್ಯೂಸ್ ಆಗಿ ಅಲ್ಲಿಂದ ಇಲ್ಲಿವರೆಗೂ ಬರೀ ಕಸದ ರಾಶಿನೇ ಬಿದ್ದೈತೆ. ಈ ಜಾಗ ಮಜರಾವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುತ್ತೆ. ದಯವಿಟ್ಟು ಮಜರಾವಸಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಅಧಿಕಾರಿಗಳಲ್ಲಿ ನನ್ನ ಮನವಿ, ಈ ಕಸ ಬಿಸಾಕಿರೋಂಥ ಜಾಗನ ಆದಷ್ಟು ಬೇಗ ಸ್ವಚ್ಛಗೊಳಿಸಿ. ನಿಮ್ಮ ಇದಕ್ಕೆ ಬಿಟ್ಟು ಮುಂದೆ ಇಲ್ಲಿ CC camera ಹಾಕ್ತಿರೋ ಏನು ಹಾಕ್ತಿರೋ ಅದು ನಿಮ್ಗೆ ಬಿಟ್ಟಿದ್ದು. ಯಾಕಂದರೆ ಇಲ್ಲಿ ಕಸ ಬಿಸಾಕ್ತಾರೆ ಯಾರಾದರೂ ಕಂಡು ಬಂದಲ್ಲಿ ದಯವಿಟ್ಟು ಅವ್ರಿಗೆ ನೀವೇ ಶಿಕ್ಷೆ ಕೊಡಿ. ಅದು ಯಾವ ರೀತಿ ಶಿಕ್ಷೆ ಕೊಡ್ತೀರೋ ನಿಮಗೆ ಗೊತ್ತು. ಇಲ್ಲಿಂದಲ್ಲ, ಅಲ್ಲಿ ಮಜರಾವಸಳ್ಳಿವರೆಗೂ ಅಷ್ಟೇ ಈ ಗಾರ್ಮೆಂಟ್ಸ್ ರೋಡ್ಗಳಲ್ಲಿ ಸಂಪೂರ್ಣವಾಗಿ ಕಸ ಬಿದ್ದಿರೋದು ಎಲ್ಲರಿಗೂ ಎದ್ದು ಕಾಣ್ತಾನೆ ಐತೆ, ಎಲ್ಲರೂ ನೋಡ್ತಾನೆ ಇದ್ದೀವಿ. ಲಾರಿಗಳು ಅವ್ರು ಕೂಡ ತಾಮಂದು ರೋಡ್ ಸೈಡಲ್ಲಿ ಬಿಸಾಕ್ಬಿಟ್ಟು ಹೋಗ್ತಾ ಇದ್ದಾರೆ. ಇವೆಲ್ಲ ಗೊತ್ತು ಇದ್ದು ಮಾಡ್ತಾರೋ ಗೊತ್ತಿಲ್ಲದೆ ಮಾಡ್ತಾರೋ ಗೊತ್ತಿಲ್ಲ. ಆದಷ್ಟು ಬೇಗ ಈ ಗಲೀಜಾಗಿರೋಂಥ ಸ್ಥಳನ ಸ್ವಚ್ಛಗೊಳಿಸಬೇಕು ತಮ್ಮಲ್ಲಿ ವಿನಯಪೂರ್ವಕವಾಗಿ ಕೇಳ್ಕೊಂತೀವಿ. ನೋಡಿ, ಅಲ್ಲಿ ಮಾತ್ರ ಅಲ್ಲ, ಇಲ್ಲೆಲ್ಲ ಕೂಡ ಬರೀ ಇದೇ ರೀತಿ ಕಸ ಬಿಸಾಕಿರೋದು ಬಿಸಾಕಿರೋದು ಬಿಸಾಕಿರೋದು. ಅವ್ರ ಮನುಷ್ಯತ್ವ ಇದ್ದವರಂತೂ ಹಿಂಗೆ ಹಾಕಲ್ಲ. ಯಾರೋ ದೇವ್ರನ್ನ ಬೇಜಾರಾಗ್ತದೆ. ನೋಡಿ, ಇಲ್ಲಿ ನೋಡಿ, ಅಷ್ಟು ಜಾಗ ಮಾತ್ರ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಅಂತ ಬಿಸಾಕ್ತಾ ಇದ್ದಾರೆ. ಗೊತ್ತಿದ್ದು ಅವ್ರ ದೇವರನ್ನ ಬೇಜಾರು ಮಾಡ್ಕೊಂಬೇಡಿ. ಮನುಷ್ಯ ಆಗಿರೋಕ್ಕೆ ಇವ್ರ ಅರ್ಹತೆನೇ ಇಲ್ಲ ಅನಿಸುತ್ತೆ. ಹಿಂಗೆ ರೋಡ್ ಸೈಡಲ್ಲಿ ಕಸ ಬಿಸಾಕ್ತಾ ಇರೋರಿಗೆ ಮನುಷ್ಯರಾಗಿರೋದಕ್ಕೆ ಅರ್ಹತೆನೇ ಇಲ್ಲ ಅನಿಸುತ್ತೆ.